Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ, ಏನು KPTCL ಅಂತ ಕರಿತೀವಿ, ಸೊ ಅಲ್ಲಿಂದ ಬಂದಿರೋ ಮಾಹಿತಿ ಆಗಿರುತ್ತೆ ಅದು. ವಿಷಯ ಕರ್ನಾಟಕ ಮಾಹಿತಿ ಹಕ್ಕು ನಿಯಮ ಅಂದರೆ ಏನು, RTI ಅದರಲ್ಲಿ ಹಾಕಿರ್ತಾರೆ. ಸೊ ಏನಾಗಿರುತ್ತೆ ಅಂದರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖದ ನಿಮ್ಮ ಅರ್ಜಿಯ ಕಡೆಗೆ ಗಮನವನ್ನು ಕೋರಿದೆ. ಸದರಿ ಅರ್ಜಿಯಲ್ಲಿ ನೀವು seeking information regarding the selection of a candidate for the post of AE, JE and JA in KPTCL department. A candidate claimed reservation in 3A rural Kannada and he selected in GM rural in the final list and didn't use any age relaxation of the fee concession benefits of a category. So, is this mandatory to get Sindhutva verified for GM rural candidate ಅಂತ ಕರ್ನಾಟಕ ಮಾಹಿತಿ ಹಕ್ಕು ಅಡಿ ಇಲ್ಲಿ ಕೇಳಿರುತ್ತೀರಿ. ಸೊ ಸದರಿ ವಿಷಯವನ್ನು ಪರಿಶೀಲಿಸಲಾಗಿದೆ. ಸೊ ಈ ಪತ್ರ ತಲುಪಿದ 30 ದಿನಗಳೊಳಗಾಗಿ ಈ ಕೆಳಗಿನ ವಿಳಾಸಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಬಹುದಾಗಿದೆ ಅಂತ ಹೇಳಿಬಿಟ್ಟು ಕರ್ನಾಟಕ ಸರ್ಕಾರ, ಸಚಿವಾಲಯ, ವಿಧಾನಸೌಧ, ಬೆಂಗಳೂರು ಕಡೆಯಿಂದ ಸರ್ಕಾರ ಕಾರ್ಯದರ್ಶಿ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯಿಂದ ಬಂದಿದೆ. ಯಾರಿಗೆ? ಇವರಿಗೆ ನಿರ್ದೇಶಕರು, ಆಡಳಿತ ಮತ್ತು ಕಾರ್ಪೊರೇಟ್ ಆಫೀಸ್, ಬೆಂಗಳೂರು. ವಿವಿಧ ಜಾತಿ ಮೀಸಲಾತಿಯಡಿ ನೇಮಕಾತಿ ಬಯಸಿ ಸಾಮಾನ್ಯ ವರ್ಗದಲ್ಲಿ ನೇಮಕಾತಿ ಹೊಂದಿರುವ ಅಭ್ಯರ್ಥಿಗಳ ಸಿಂಧುತ್ವ ಪ್ರಮಾಣ ಪತ್ರವನ್ನು ಪಡೆಯುವ ಬಗ್ಗೆ ಅಂತ ಹೇಳ್ತಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪತ್ರದ ಕಡೆಗೆ ಗಮನ ಸೆಳೆಯಲಾಗಿದೆ. ಹಿಂದುಳಿದ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳು ಮೆರಿಟ್ ಆಧಾರದ ಮೇಲೆ ಸಾಮಾನ್ಯ ವರ್ಗದ ಹುದ್ದೆಗಳಿಗೆ ಆಯ್ಕೆಯಾದಲ್ಲಿ ಹಾಗೂ ಸಾಮಾನ್ಯ ವರ್ಗದವರಿಗೆ ನಿಗದಿಪಡಿಸಿದ ಗರಿಷ್ಠ ವಯೋಮಿತಿ ಒಳಗಿನ ವಯಸ್ಸಿನವರಾಗಿದ್ದಲ್ಲಿ ಅವರು ಹಿಂದುಳಿದ ವರ್ಗದ ಮೀಸಲಾತಿ ಸೌಲಭ್ಯವನ್ನು ಉಪಯೋಗಿಸಿಕೊಂಡಿಲ್ಲವಾದ್ದರಿಂದ ಅವರುಗಳಿಗೆ ನೇಮಕಾತಿ ಆದೇಶ ನೀಡುವ ಮುನ್ನ ಸಿಂಧುತ್ವ ಪ್ರಮಾಣ ಪತ್ರ ಪಡೆಯುವ ಅವಶ್ಯಕತೆ ಇರುವುದಿಲ್ಲ ಅಂತ ತಿಳಿಸಲು ನಿರ್ದೇಶಿತನಾಗಿದ್ದೇನೆ. ನಿಮ್ಮ ನಂಬುಗೆಯ ಡಾಕ್ಟರ್ ನಾಗೇಶ್ ಪಾಠಕ್, ಸರ್ಕಾರದ ಅಧೀನ ಕಾರ್ಯದರ್ಶಿ, ಸಿಬ್ಬಂದಿ ಮತ್ತು ಏನು DPAR ಅಂತ ಕರಿತೀವಿ ಅದು. ಮಾಹಿತಿ ಹಕ್ಕು 2005ರ ಅಡಿಯಲ್ಲಿ ಒದಗಿಸಿರುವ ಪ್ರತಿ ಅಂತ ಕ್ಲಿಯರ್ ಕಟ್ಟಾಗಿ ಇಲ್ಲಿ ಕೊಟ್ಟಿರತಕ್ಕಂಥದ್ದನ್ನು ನಾವು ಅಬ್ಸರ್ವ್ ಮಾಡ್ಬೋದಾಗಿದೆ. ಎಲ್ಲಿ ಇದು ಆಗಿದೆ? KPTCL AE JE post ಏನಿದೆ ಅಲ್ಲಿ ಮಾಹಿತಿ ಹಕ್ಕನ್ನು ಕೇಳಿರ್ತಾರೆ. ಸೊ 3A rural ನಾವು apply ಮಾಡಿದ್ದೀವಿ, ಬಟ್ ಜನರಲಲ್ಲಿ ಸೆಲೆಕ್ಟ್ ಆಗಿದ್ದೀವಿ ರೂರಲಲ್ಲಿ. ಸೊ ನಾವು ರೂರಲ್ ಒಂದು ಕೊಟ್ಟರೆ ಅಲ್ಲಿ ಮುಗೀತಲ್ಲ, ನಾವು ಸಿಂಧುತ್ವ ಯಾಕೆ ಮಾಡಿಸ್ಬೇಕು, ಮಾಡಿಸೋ ಅವಶ್ಯಕತೆ ಇದೆನಾ ಅಂತ ಕೇಳಿದಾಗ ಕ್ಲಿಯರಾಗಿ ಹೇಳ್ತಾರೆ, ಅವರುಗಳಿಗೆ ನೇಮಕಾತಿ ಆದೇಶ ನೀಡುವ ಮುನ್ನ ಸಿಂಧುತ್ವ ಪ್ರಮಾಣ ಪತ್ರ ಪಡೆಯುವ ಅವಶ್ಯಕತೆ ಇರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಮಾಹಿತಿ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀವಿ. Take care. We'll see in the next video for the next update. Click on the bell icon for the latest notifications. Do subscribe Mahithi Duniya for latest notifications and updated notifications. ಯಾವುದೇ ಮಾಹಿತಿ ಆಗಿರಲಿ regarding education sector and very important information ಅಂತ ಅನಿಸ್ತಾ ಇದೆ, ಅದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲು ನಾವು ಯಾವಾಗಲೂ ಕಾತರರಾಗಿ ಕಾಯ್ತಾ ಇರ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.